Hi hello good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವಾಗ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಇವಾಗ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಮ್ಯಾಂಗೋ ಚಿತ್ರಾನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಬ್ರೂನ ಕುಡಿದ್ಬಿಟ್ಟು ಮುಂದಿನ ಕೆಲಸನ ರೆಡಿ ಮಾಡ್ಕೊಳ್ಬೇಕು. ಪ್ರಜ್ವಲ್ ರೆಡಿ ಆಗ್ತಾ ಇದ್ದಾನೆ, ಅಂಗಡಿ ಕೂಡ ಓಪನ್ ಆಗಿದೆ. ಇವಾಗ ಇವತ್ತಿನ ವಿಡಿಯೋದಲ್ಲಿ ಅಂಗಡಿ ಇರೋರು ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅಂತೇಳಿ ಕ್ವಿಕ್ಕಾಗಿ ತಿಳಿಸ್ತೀನಿ ನಿಮಗೆ. ಸೊ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಇವಾಗ ಮೊದಲೇದಾಗಿ ಹೇಳ್ಬೇಕಂದ್ರೆ ನಾವು ಡೈಲಿ ಅಂಗಡಿನ ನಡೆಸಬೇಕು, ಯಾವುದೇ ಕಾರಣದಕ್ಕೂ ಮುಚ್ಚೋದಕ್ಕೆ ಹೋಗ್ಬಾರ್ದು. ಮುಚ್ಚೋದು ಅಂತಂದರೆ ನಾನು ಒಂದು ವಾರದಲ್ಲಿ ಎರಡು ದಿನ ತೆಗಿತೀನಿ ಬಿಡ್ತೀನಿ, ನನಗೆ ಅದಿಲ್ಲ ಇದಿಲ್ಲ ಅಂತೇಳಿ ರೀಸನ್ ಕೊಡೋದಕ್ಕೆ ಹೋಗ್ಬಾರ್ದು. ಮಾರ್ನಿಂಗ್ ಯಾವ ರೀತಿ ತೆಗಿತೀವಿ ಈ ಟೈಮಲ್ಲೇ ಎಂಡ್ ಮಾಡ್ತೀವಿ ಅನ್ನೋ ಒಂದು ಕ್ಲಾರಿಟಿ ನಮಗೆ ನಮ್ಗೆ ಗೊತ್ತಿರುವ ನಮ್ಮ ಒಂದು ಏರಿಯಾದವ್ರಿಗೆ ಗೊತ್ತಿರಬೇಕು, ಇದು ಅಂಗಡಿ ಯಾವಾಗಲೂ ಓಪನ್ ಇರುತ್ತೆ ಅಂತ. ಈ ಒಂದು ತಪ್ಪನ್ನು ನೀವು ಮಾಡೋದಕ್ಕೆ ಹೋಗ್ಬೇಡಿ. ನನಗೆ ಸಾಕಾಯಿತು, ನಾನು ಅಲ್ಲಿ ಹೋಗಬೇಕು ಇಲ್ಲಿ ಹೋಗ್ಬೇಕಂತೇಳಿ ಅಂಗಡಿ ಪದೇ ಪದೇ ಮುಚ್ಚೋದನ್ನು ಮಾಡೋದಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಒನ್ ಬಂದುಬಿಟ್ಟು ತುಂಬಾ ಪೇಷನ್ಸ್ ಇರಬೇಕು. ಯಾವಾಗಲೂ ಕಸ್ಟಮರ್ ಜೊತೆಗೆ ಚೆನ್ನಾಗಿ ನೀವು ಆ್ಯಕ್ಟಿವಿಂದ ಕೆಲಸನ ಮಾಡಬೇಕಂದ್ರೆ ಅವ್ರಿಗೆ ಬೈದು ಕಳಿಸೋದಾಗಿರ್ಬೋದು, ಉದ್ರಿ ಕೇಳಿದಾಗ ಅವ್ರಿಗೆ ಸಮಾಧಾನ ಮಾಡಿ ಕಳಿಸೋದು, ಈ ಥರ ಮಾಡಬೇಕು. ಜೋರು ಜೋರಾಗಿ ಬೈಯೋದು, ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡೋದು, ಈ ರೀತಿ ಮಾಡೋದಕ್ಕೆ ಹೋಗ್ಬಾರ್ದು. ಬಟ್ ಚೆನ್ನಾಗಿ ಮಾತಾಡೋದಂದರೆ ಚೆನ್ನಾಗಿ ಮಾತಾಡಿ ಸಾಲ ಎಲ್ಲ ಕೊಡೋದಕ್ಕೆ ಹೋಗ್ಬೇಡಿ. ಬಟ್ ಆದರೆ ಒಬ್ಬರು ಸ್ಟ್ರಿಕ್ ಇದ್ದರೆ ಒಬ್ಬರು ಚೆನ್ನಾಗಿ ಅವರನ್ನು ಗ್ರಾಹಕರನ್ನು ಸೆಳೆಯೋ ಥರ ಮಾತಾಡಬೇಕು. ಇದು ಮೇನ್ ಟ್ರಿಕ್ ಅಂತಲೇ ಹೇಳ್ಬೋದು. ಒಬ್ಬರು ಸಾಲ ಕೊಟ್ಟರೆ ಇನ್ನೊಬ್ಬರು ತಗೊಳ್ಳುವಷ್ಟು ಇರಬೇಕು, ಅವ್ರಿಗೆ ಕೊಡಬೇಕು, ಅವರು ಇದು ಕೇಳ್ತಾರೆ ಹಾಗೆ ಹೀಗೆ ಅಂತ ಒಬ್ಬರ ಬಗ್ಗೆ ಭಯ ಇರಬೇಕು. ನೆಕ್ಸ್ಟ್ ಬಂದು ಜ್ಯೋತಿಷಿಗಳು ಹೇಳ್ತಿರ್ತಾರೆ ಬಂದ ತಕ್ಷಣ ನಿಮಗೆ ಆ ರೀತಿ ವ್ಯಾಪಾರ ಆಗುತ್ತೆ, ಈ ರೀತಿ ವ್ಯಾಪಾರ ಆಗುತ್ತೆ, ಅದು ಕಟ್ಟಿ, ಇದು ಹೋಮ ಮಾಡಿಸಿ, ಅದು ಮಾಡಿಸಿ ಅಂತ. ಅಂಥದ್ದೆಲ್ಲ ವ್ಯಾಪಾರದಲ್ಲಿ ನಂಬೋದಕ್ಕೆ ಹೋಗಬಾರ್ದು. ಹಾರ್ಡ್ ವರ್ಕ್ is best ಅಂತಲೇ ಹೇಳ್ಬೋದು. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅಷ್ಟು ಬಂದೇ ಬರುತ್ತೆ, ಅದು ಒಳ್ಳೆ ರೀತಿಯಲ್ಲಾಗಿದ್ದರೆ. ಸೊ ಜ್ಯೋತಿಷಿಗಳನ್ನು ನಂಬಿ ನೀವು ಹಣನ ಕೊಡೋದಕ್ಕೆ ಹೋಗಬೇಡಿ. ನೆಕ್ಸ್ಟ್ ಒಂದು ಬಂದುಬಿಟ್ರೆ ಗ್ರಾಹಕರಿಗೆ ನಿರಾಸೆ ಮಾಡಬಾರ್ದು. ಬಟ್ ಆದರೆ ಅವ್ರಿಗೆ ಇದಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಆದರೂ ತಂದು ಕೊಡ್ತೀವಿ ಏನೋ ಒಂದು ಹೇಳಿ ಕನ್ವಿನ್ಸ್ನ ಮಾಡಬೇಕು ಅವ್ರಿಗೆ. ಗದರಿಸಿ ಕಳ್ಸೋದಲ್ಲ, ನೆಕ್ಸ್ಟ್ ಟೈಮ್ ಬರೋದೇ ಇಲ್ಲ ಅವರು, ಆ ರೀತಿ ಆಗಿಬಿಡುತ್ತೆ. ಸೊ ಹಾಗಾಗಿ ತರ್ತೀವಿ, ನಾಳೆ ಇರುತ್ತೆ, ಇಲ್ಲ ಇದು ಬೇಕಾ ಇದನ್ನು ತೊಗೊಂಡೋಗಿ ಅಂತ ಕನ್ವಿನ್ಸ್ ಮಾಡಬೇಕು. ಅವಾಗ ಅವ್ರಿಗೆ ನಿಮ್ಮ ಅಂಗಡಿ ಮೇಲೆ ಸ್ವಲ್ಪ ನಂಬಿಕೆ ಬರುತ್ತೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಇವಾಗ ಮ್ಯಾಂಗೋ ಚಿತ್ರಾನ್ನನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಮ್ಯಾಂಗೋನ ತೊಗೊಂಡಿದ್ದೀನಿ.
ಇದರ ಮೇಲ್ಗಡೆ ಸಿಪ್ಪೆನ ಈ ರೀತಿ ತೆಗೆದುಬಿಟ್ಟು ಇದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ನೀವು ಮಿಕ್ಸಿ ಜಾರ್ಗೆ ಹಾಕಿನೂ ಕೂಡ ಗ್ರೈಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇಲ್ಲಾಂದರೆ ನೀವು ಗ್ರೈಂಡರಿಂದ ತುರಿದು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಇದನ್ನು ಈ ರೀತಿಯಾಗಿ ತುರಿದು ತೊಗೊಳ್ತಾ ಇದ್ದೀನಿ. ಆ ರೀತಿ ಮಾಡೋದ್ರಿಂದ ಅಲ್ಲಲ್ಲಿ ಸಿಗ್ತಾ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ರೆ ಪೇಸ್ಟ್ ಥರ ಆಗ್ಬಿಡುತ್ತಲ್ವ, ಸೊ ಹಾಗಾಗಿ ಅದು ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ಮಾಡಿಕೊಂಡು ತೊಗೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎರಡು ಮ್ಯಾಂಗೋನ ನಾನು ಇದೇ ರೀತಿಯೇ ಮಾಡಿ ತೊಗೊಳ್ತಾ ಇದ್ದೀನಿ. ಕ್ವಾಂಟಿಟಿ ಹೇಳೋದಾದರೆ ನಾನು ಒಂದು ಗ್ಲಾಸ್ ರೈಸ್ಗೆ ಎರಡು ಮ್ಯಾಂಗೋನ ಈ ರೀತಿ ಮಾಡಿ ತೊಗೊಳ್ತಾ ಇದ್ದೀನಿ. ಇಷ್ಟು ನನಗೆ ಮ್ಯಾಂಗೋ ಬಂದಿರೋದು ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟಿದ್ರೆ ಸಾಕು.
ನೀವು ಜಾಸ್ತಿ ಇನ್ನೂ ಮ್ಯಾಂಗೋ ಟೇಸ್ಟು ತಿನ್ನೋರಾದರೆ ಅದನ್ನು ಇನ್ನೂ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ಗೆ ನಾನಿಲ್ಲಿ ಎರಡು ಮ್ಯಾಂಗೋನ ಯೂಸ್ ಮಾಡಿದ್ದೀನಿ. ಈಗ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಒಂದು ಐದಾರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಕರಿಬೇವನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಗೋಡಂಬಿ ಹಾಗೂ ಸ್ವಲ್ಪ ಶೇಂಗನ್ನು ಕೂಡ ಹಾಕಿ ಅದೆಲ್ಲವೂ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಇದರಲ್ಲಿ ಬೇಕಂದರೆ ಬೆಳ್ಳುಳ್ಳಿ ಸೇರಿಸ್ಕೊಳ್ಬೋದು. ಈರುಳ್ಳಿ, ಟೊಮೆಟೊ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ನಿಮ್ಮ ಬೇಕಂದರೆ ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಯಾವುದೇ ವೆಜಿಟೇಬಲ್ಸ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಚಿಲ್ಲಿನ ಕಟ್ ಮಾಡಿಕೊಂಡು ಹಾಕೊಳ್ಳೋದಷ್ಟೇ. ಸೊ ಒನ್ ಟೂ ಟೂ ತ್ರೀ ಮಿನಿಟ್ಸಲ್ಲಿ ಈ ಒಂದು ರೆಸಿಪಿನ ನೀವು ಮಾಡ್ಬೋದು. ಸೊ ನೀವು ಔಟ್ಸೈಡ್ ಪಿಕ್ನಿಕ್ ಹೋಗ್ತಾ ಇದ್ದೀರಾ ಅಂತ ಅಂದಾಗ ಈ ರೀತಿ ಒಂದು ರೈಸ್ನ ಮಾಡ್ಕೊಳ್ಬೋದು. ಔಟ್ಸೈಡ್ ಎಷ್ಟೊತ್ತಿಟ್ಟರು ಒಂದು ಏಳು ಎಂಟು ಅವರ್ ಆದರೂ ಈ ರೈಸ್ ಹಾಳಾಗೋದಿಲ್ಲ, ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲವೂ ಚೆನ್ನಾಗಿ ಫ್ರೈ ಆದ ನಂತರ ನಾವು ಮೊದಲಿಗೆ ರೆಡಿ ಮಾಡಿಟ್ಕೊಂಡಿರುವಂಥ ರೈಸನ್ನು ಸ್ವಲ್ಪ ತಣ್ಣಗಾದ ನಂತರನೇ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಹೊತ್ತು ಇಡೋರಾದರೆ ಬಿಸಿ ಬಿಸಿ ಅನ್ನನ ಸೇರಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇವತ್ತು ನಾನು ಇದನ್ನು ಲಂಚ್ ಬಾಕ್ಸ್ಗೆ ಸರ್ವ್ ಮಾಡೋದ್ರಿಂದ ಸ್ವಲ್ಪ ತಣ್ಣಗಾದ ನಂತರನೇ ರೈಸನ್ನು ಮಿಕ್ಸ್ ಮಾಡಿಕೊಂಡು ಟೇಸ್ಟ್ನ ನೋಡಿ ಸಾಲ್ಟನ್ನು ಸೇರಿಸ್ಕೊಂಡು ಇವಾಗ ಲಂಚ್ ಬಾಕ್ಸ್ನ ರೆಡಿ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರೆ ಈ ಒಂದು ಮಾವಿನಕಾಯಿ ಚಿತ್ರಾನ್ನ ರೆಸಿಪಿ ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿ.
ನೋಡ್ಕೊಂಡು ಬಂದ್ರಲ್ವ, ಮಾರ್ನಿಂಗ್ ವ್ಲಾಗ್ ಇದಾಗಿತ್ತು. ಪ್ರಜ್ವಲ್ ಇವಾಗ ಸ್ಕೂಲಿಗೆ ಹೊರಟ. ಸೊ ಇವತ್ತು ಒಂದು ಹೋಮ್ ರೆಮಿಡಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಕೈಕಾಲು ಹೊಡೆಯೋದು ಕಾಮನ್. ಹಾಗೆಯೇ ನಾವು ಹೊರಗಡೆ ಹೋದಾಗ ಸನ್ ಟ್ಯಾನ್ ಆಗುತ್ತೆ. ಆದಾಗ ಡ್ರೆಸ್ ಹಾಕಿರ್ತೀವಲ್ವ, ಅಲ್ಲಿಗೆ ಮಾತ್ರ ನಮಗೆ ವೈಟ್ ಪಾರ್ಟ್ ಇರುತ್ತೆ ಮತ್ತು ಈ ಕಡೆ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಸೊ ಆ ಆದಾಗ ನಮಗೆ ಕಂಫರ್ಟ್ ಆಗುವಂಥ ಡ್ರೆಸ್ಗಳನ್ನು ಹಾಕೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಸೊ ಈ ರೀತಿ ಒಂದು ಕ ಕೈಯಲ್ಲಾಗಿರ್ತಕ್ಕಂಥ ಸನ್ ಟ್ಯಾನ್ನ ರಿಮೂವ್ ಮಾಡುವಂಥ ರೆಮಿಡಿ ಬೆಸ್ಟ್ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೈ ಕಾಲು ಒಡೆಯೋದಕ್ಕೆ ಒಂದು ಹೋಮ್ ರೆಮಿಡಿನ ತೋರಿಸಿ ಅಂತ ಹೇಳ್ತಾ ಇದ್ರಿ. ಮಕ್ಕಳಿಗೂ ಕೂಡ ಈ ಒಂದು ರೆಮಿಡಿನ ನೀವು ಅಪ್ಲೈ ಮಾಡ್ಬೋದು. ಜಸ್ಟ್ ನೀವು ಒಂದು ಸರಿ ಯೂಸ್ ಮಾಡಿದರೆ ಸಾಕು, ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತೇಳಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ, ಓಕೆನಾ.
ಹಾಗೆ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಏನೆಲ್ಲ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ ನಿಮಗೆ. ಈ ಒಂದು ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು Dry skin ಇರುತ್ತಲ್ವ ಅದನ್ನು ಸಾಫ್ಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಇವಾಗ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕ್ತಾ ಇದ್ದೀನಿ. ಈ ಒಂದು ಅಡಿಗೆ ಸೋಡಾ ಕಪ್ಪು ಕಲೆ ಏನೆಲ್ಲ ಇರುತ್ತಲ್ವ ಅದನ್ನು ತೆಗೆಯುವಂಥ ಕೆಲಸವನ್ನು ಇದು ಮಾಡುತ್ತೆ. ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ನಮ್ಮ ಚರ್ಮದ ಮೇಲಿನ ಕೊಳೆಯನ್ನು ತೆಗೆಯುವಂಥ ಕೆಲಸವನ್ನು ಈ ಸಾಲ್ಟ್ ಮಾಡುತ್ತೆ. ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನ ಹಾಕ್ತಾ ಇದ್ದೀನಿ. ಇವೆಲ್ಲ ನಾವು ಕ್ಲೀನ್ ಮಾಡುವಾಗ ಏನಾದರೂ ಫಂಗಸ್ ಇದ್ದರೆ, ಅಂದರೆ ನಿಮ್ಮ ಗಾಯದ ಕಲೆ ಹಾಗೆ ಇದ್ದರೆ ಅಲ್ಲಿ ಉರಿ ಬರುವಂಥ ಚಾನ್ಸಸ್ ಇದ್ದರೆ ಈ ಒಂದು ಅರಿಶಿಣ ಅಲ್ಲಿ ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡುತ್ತೆ. ಇವಾಗ ಇಲ್ಲಿ ಲಾಸ್ಟಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೆನೆನ ಹಾಕ್ತಾ ಇದ್ದೀನಿ. ಕೆನೆ ಗೊತ್ತಲ್ವಾ, ಇದು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ಅಂದರೆ ನಿಮಗೆ ಡೆಡ್ ಸ್ಕಿನ್ ಆಗಿರ್ಬೋದು ಅಥವಾ ಸ್ಕಿನ್ ಹಾರ್ಡ್ ಆಗಿರ್ಬೋದು, ಸುಕ್ಕಾಗಿರ್ಬೋದು, ಆ ಒಂದು ಸ್ಕಿನ್ನನ್ನು ಸಾಫ್ಟ್ ಮಾಡುವಂಥ ಕೆಲಸ ಈ ಕೆನೆ ಮಾಡುತ್ತೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲಿನ ಬದಲಾಗಿ ನೀವು ನೀರನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ಹಾಲು ಹಾಕಿರೋದ್ರಿಂದ ಈ ಒಂದು ರೆಮಿಡಿ ಬೇಗನೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಲಿದ್ದರೆ ಹಾಲನ್ನೇ ಯೂಸ್ ಮಾಡಿ, ಹಸಿ ಹಾಲನ್ನು ಬಳಸೋದು ಬೆಸ್ಟು. ಈ ಹಾಲು ನಮ್ಮ ಸ್ಕಿನ್ ಮೇಲಿನ ಕೊಳೆಯನ್ನು ತೆಗೆಯುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಈ ರೀತಿ ಗಂಟುಗಳಿಲ್ಲಾರ ಥರ ಈ ಸೋಡಾ ಅಷ್ಟೇ ಆ್ಯಕ್ಟಿವೇಟ್ ಆಗೋ ರೀತಿ ನೀಟಾಗಿ ಎಲ್ಲನೂ ಒಂದ್ಸರಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಒನ್ ಟೂ ಮಿನಿಟ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕ್ರೀಮ್ ಕನ್ಸಿಸ್ಟೆನ್ಸಿ ಬಂದ ನಂತರ ಇದನ್ನು ಅಪ್ಲೈ ಮಾಡೋದು. ಇವಾಗ ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ನೆನಪಿರಲಿ, ಈ ಒಂದು ಕ್ರೀಮನ್ನು ನೀವು ಮುಖಕ್ಕಾಗಿರ್ಬೋದು, ದೇಹದ ಯಾವ ಪಾರ್ಟಿಗೂ ಕೂಡ ಯೂಸ್ ಮಾಡ್ಬೋದು, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಕೈನ ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಕ್ರೀಮನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿ ಸರ್ಕಲ್ ಶೇಪಲ್ಲಿ ನೀವು ಇದನ್ನು ಸ್ಕ್ರಬ್ ಮಾಡ್ಕೊಳ್ಬೇಕು. ಇದರಲ್ಲಿ ಸಾಲ್ಟ್ ಹಾಕಿರೋದ್ರಿಂದ, ಸೋಡಾ ಹಾಕಿರೋದ್ರಿಂದ ನೀವು ಎಲ್ಲಿ ಬ್ಲ್ಯಾಕ್ ಮಾರ್ಕ್ ಜಾಸ್ತಿ ಇರುತ್ತೆ ಅಲ್ಲಿ ನೀವು ಜಾಸ್ತಿ ಇದನ್ನು ಉಜ್ಜುತ್ತಾ ಬಂದರೆ ಬೇಗನೆ ನಿಮ್ಮ ಒಂದು ಕಪ್ಪು ಕಲೆಗಳು ರಿಮೂವ್ ಆಗುತ್ತಂತಲೇ ಹೇಳ್ಬೋದು. ಇವಾಗ ಸನ್ ಟ್ಯಾನ್ ಎಲ್ಲಾಗಿರುತ್ತೆ, ಸನ್ ಟ್ಯಾನ್ ಆದರೆ ಏನಾಗುತ್ತೆ, ನಾವೇನು ಮಾಡ್ತೀವಿ, ಡ್ರೆಸ್ಗಳನ್ನು ಹಾಕ್ತಾ ಇರ್ತೀವಿ, ಇಲ್ಲಿಗೆ ಸನ್ ಟ್ಯಾನ್ ಆಗಿಬಿಟ್ಟಿರುತ್ತೆ, ಹ್ಯಾಂಡ್ ಮಾತ್ರ ಬ್ಲ್ಯಾಕ್, ಈ ಕಡೆ ವೈಟ್ ಕಾಣಿಸ್ತಾ ಇರುತ್ತೆ. ಆವಾಗ ನಮಗೆ ಯಾವುದೇ ರೀತಿ ಡ್ರೆಸ್ಗಳನ್ನು ಹಾಕ್ಕೊಳ್ಳೋದೇ ಕಂಫರ್ಟ್ ಅನಿಸೋದಿಲ್ಲ. ಸೊ ಈ ರೀತಿ ಒಂದು ಹೋಮ್ ರೆಮಿಡಿನ ನೀವು ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಹ್ಯಾಂಡಿನಲ್ಲಿರ್ತಕ್ಕಂಥ ಸನ್ ಟ್ಯಾನ್ ಎಲ್ಲನೂ ರಿಮೂವ್ ಆಗಿ ನೀವು ಆರಾಮಾಗಿ ಏನು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಡ್ರೆಸ್ಸನ್ನು ವೇರ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿಯಾಗಿ ಸ್ಕ್ರಬ್ ಮಾಡಿ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ಸ್ಕ್ರಬ್ ಮಾಡಿದ ನಂತರ ಇದರ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೆಯೇ ಒಣಗೋದಕ್ಕೆ ಬಿಡಬೇಕು. ಒಣಗಿದ ನಂತರನೇ ನೀವು ಇದನ್ನು ತಣ್ಣೀರಿನಿಂದ ವಾಶ್ ಮಾಡಬೇಕು. ನಂತರ ಯಾವುದೇ ರೀತಿ ಸೋಪನ್ನು ಅಪ್ಲೈ ಮಾಡೋ ಹಾಗಿಲ್ಲ. Dry skin ಇರುವವರಿಗೆ ಈ ಒಂದು ರೆಮಿಡಿ ಬೇಗನೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು ಹತ್ತು ನಿಮಿಷ ಇದನ್ನು ಅಪ್ಲೈ ಮಾಡಿ ಹಾಗೇನೆ ಬಿಟ್ಟಿದ್ದೀನಿ. ಇದು ಸ್ವಲ್ಪ ಡ್ರೈ ಆದ ನಂತರ ಇದನ್ನು ವಾಶ್ ಮಾಡ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕೈ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತೇಳಿ. ಕಡಲೆ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಆ ಒಂದು ಸಾಫ್ಟ್ನೆಸ್ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಈ ಕೈನ ನಾನು ತೋರಿಸ್ತೀನಿ. ಈ ರೀತಿ ನಾವು ಗೆರೆನ ಎಳೆದಾಗ ಯಾವ ರೀತಿ ಗೆರೆ ಬೀಳ್ತಾ ಇದೆ, ಈ ಕಡೆ ನೋಡಿ ಎಷ್ಟು ಸ್ಕಿನ್ ಮಾಯ್ಶ್ಚರೈಸ್ ಆಗಿದೆ ಅಂತ. ಈ ರೀತಿ ನಾವು ಹೇಳ್ ಗೆರೆನ ಎಳೆದಾಗ ಗೆರೆ ಬೀಳ್ತಾ ಇಲ್ಲ, Dry skin ಎಲ್ಲನೂ ರಿಮೂವ್ ಆಗಿದೆ. ನಿಮಗೆ ಜಾಸ್ತಿ Dry skin ಎಲ್ಲಿರುತ್ತೆ, ಈ ಚಳಿಗಾಲದಲ್ಲಂತೂ ಕಾಮನ್ ಮುಖ ಆಗಿರ್ಬೋದು, ಕೈಕಾಲು, ಮಕ್ಕಳಿಗೂ ಕೂಡ ಈ ಒಂದು ರೆಮಿಡಿನ ನೀವು ಯೂಸ್ ಮಾಡ್ಬೋದು, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರ ಎಷ್ಟು ಸಾಫ್ಟಾಗಿ ಆಗಿದೆ ಅಂತೇಳಿ. ಈ ಒಂದು ಹೋಮ್ ರೆಮಿಡಿ ಖಂಡಿತ ವರ್ಕ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಒಂದು ಹೋಮ್ ರೆಮಿಡಿನ ನೀವು ಒಂದ್ಸಲ ಮಾಡಿದರೆ ಫ್ರಿಜ್ಜಲ್ಲಿಟ್ಟು ನೀವು ಒಂದು ವಾರ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಇದು ಯಾವುದೇ ರೀತಿ ಹಾಳಾಗೋದಿಲ್ಲ. ಔಟ್ಸೈಡ್ ಇಡೋರಾದರೆ ಒನ್ ಟೂ ತ್ರೀ ಡೇಸ್ ಅಷ್ಟೇ ಇರುತ್ತೆ. ಹಾಲು ಹಾಕಿರೋದ್ರಿಂದ ಅದು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ನೀವು ಚೆನ್ನಾಗಿ ಈ ಒಂದು ಕ್ರೀಮನ್ನು ಅಪ್ಲೈ ಮಾಡಿದ ನಂತರ ಇದಕ್ಕೆ ಒಂದು ಯಾವುದಾದ್ರೂ ಬಾಡಿ ಲೋಷನ್ ಆಗಿರ್ಬೋದು ಅಥವಾ ವ್ಯಾಸ್ಲಿನನ್ನು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಮಾಮೂಲಿ ಕೋಕೋನಟ್ ಆಯಿಲ್ ಕೂಡ ನೀವು ಅಪ್ಲೈ ಮಾಡ್ಬೋದು.
ಸೊ ಇವಾಗ ನೈಟ್ ಡಿನ್ನರ್ಗೆ ಪನ್ನೀರ್ ರೈಸ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪ್ರಜ್ವಲ್ ಏನೋ ತಂದುಬಿಟ್ಟಿದ್ದೆ, ನಾವು ಫ್ರೆಂಡ್ಸ್ ಎಲ್ಲ ಲಂಚ್ ಬಾಕ್ಸ್ಗೆ ತೊಗೊಂಡು ಬಂದಿದ್ರಂತ. ಸೊ ಹಾಗಾಗಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. I don't like it paneer, so ಪ್ರಜ್ವಲ್ಗೋಸ್ಕರ try ಮಾಡೋಣ ಅಂತ ಮಾಡಿದ್ವಿ. ಟೇಸ್ಟ್ ವೈಸ್ ಸೂಪರ್ ಆಗಿತ್ತು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.